ಅದೇ ಎಲ್ಲ.
ಬಿಜಾಪುರ್ ಗದ್ಲ. ಜಾಗ ಇಲ್ಲ ಗಾಡಿ. ಇಲ್ಲಿ ಕಡೆ ಸೈಡ್ ಅದ ಒಂದ್ ಸೈಡ್ ಒಂದ್ ಈ ಮೂಲಿಗೆ ಹಚ್ಚ ಹಿಂಗ ಆ ಕಡೆ ಈ ಕಡೆ ಕಾರ್ನರ್. ಗಾಂಧಿ
ಎಲ್ಲ ತುದಿಗೆ.
ಹ್ಮ್ ಈ ಕಡೆ ಇರಲ್ಲ. So hello guys, welcome back to Kittu Vlogs. Shravana ಶುಕ್ರವಾರ, ನಾಲ್ಕನೇ ಶುಕ್ರವಾರ ನಾಳೆ. ಅದಕ್ಕೆ ಅದ್ರ ಸ ನಮ್ಮ ಮನ್ಯಾಗ ವರಮಹಾಲಕ್ಷ್ಮಿ ಪೂಜೆ ಹೆಂಗೆ ಈಗ ಎಲ್ಲರ ಕಡೆ ಈಗ ಬೆಂಗಳೂರು ಸೈಡ್ ಜೋರು ಮಾಡ್ತಾರಲ್ಲ, ಹಂಗೆ ನಮ್ಮ ಮನ್ಯಾಗ ನಾಲ್ಕನೇ ಶುಕ್ರವಾರ ಜೋರ ಗ್ರ್ಯಾಂಡಾಗಿ ಮಾಡ್ತೀವಿ. ಸ್ಟೇ ಡೆಕೋರೇಟ್ ಮಾಡ್ತೀವಿ, ಟೇಬಲ್ ಅದು ಹಾಕಿ ಲಕ್ಷ್ಮಿ ಕುಂದಿರ್ತೈತಿ, ಟೇಬಲ್ ಅದು ಹಾಕಿ. ಈಗ ನಮ್ಮ ಮೈನಿ ಅರ್ಧ ರೆಡಿ ಮಾಡ್ಯಾರ. ಆಮೇಲೆ ಅದ್ರ ಸಂತಿ ತರಕಂತ ನಮ್ಮ ಮಮ್ಮಿಯವರು ಹೋಗ್ಯಾರ. ನಾನು ಈ ಕೃತಿದು ಅರ್ಬಿ ತರೋದಿತ್ತಂತ ಹೇಳಿ ಬಜಾರ್ಗೆ ಹೋಗಿದ್ದೇವಿ, ಶಾಸ್ತ್ರಿ ಮಾರ್ಕೆಟ್ಗೆ. ಅಲ್ಲಿ ಇಷ್ಟು ರಶ್ ಇತ್ತು. ಗುರುವಾರ ಸಂತಿ ಅಂದ್ರೆ ನಾಳೆ ಸಂಬಂಧ ಗುರುವಾರ ಇವತ್ತು ಸಂತಿ ಹಚ್ಚಿರ್ತಾರಲ್ಲ, ಲಕ್ಷ್ಮೀ ಪೂಜೆದು ಏನೇನು ಸಾಮಾನು ಎಲ್ಲ ಎಲ್ಲ ಐಟಮು ಸಿಗ್ತಾವ. ಅಂಥದ್ರೊಳಗೆ ಇಂಡಿಪೆಂಡೆನ್ಸ್ ಡೇ ನಾಳೆ, ಅದ್ರದ್ದು ಸಂತಿ ಅದ್ರದ್ದು ಇದು ಇತ್ತು. ಎಲ್ಲ ಅಷ್ಟು ಗದ್ಲಿತ್ತು. ಶಾಸ್ತ್ರಿ ಮಾರ್ಕೆಟ್ ಹ್ಯಾಂಗಿರ್ತದೆ ಬಿಜಾಪುರದ್ದು, ಅಷ್ಟು ರಶ್ ಅನ್ನೋದು ಹಬ್ಬದ ಟೈಮಿಗೆ ಅದು ತೋರಿಸ್ತೀನಿ ಬರ್ರಿ. ನೋಡ್ರಿದು ಬಿಜಾಪುರದ ಫೇಮಸ್ ಗಾಂಧಿ ಚೌಕ್ ಶಾಸ್ತ್ರಿ ಮಾರ್ಕೆಟ್ ಬಜಾರ್ ಇದು. ಎಷ್ಟು ಗದ್ದಲ ಅಂದ್ರೆ ಗುರುವಾರ ಲಕ್ಷ್ಮೀ ಪೂಜೆ ಸಂತಿ ಒಯ್ಯೋರು. ಆಮೇಲೆ ಮತ್ತು ಇಂಡಿಪೆಂಡೆನ್ಸ್ ಸಂಬಂಧ ಡ್ರೆಸ್ ಆಗಲಿ, ಆಮೇಲೆ ಇವು ಹಚ್ಚಾರ ಜೆಂಡಾ, ಕೈಗೆ ಹಾಕೋ ಬ್ಯಾಂಡು, ಹೇರ್ ಬ್ಯಾಂಡು, ಬಳೆ ಎಲ್ಲನೂ ಸಿಗ್ತಾವೆ. ಅದಕ್ಕೆ ಇದು ಫೇಮಸ್ ಇದು ಶಾಸ್ತ್ರಿ ಮಾರ್ಕೆಟ್. ನಾವಲ್ಲೀಗ ನಮ್ಮ ಕೃತಿ ಸಂಬಂಧ ಡ್ಯಾನ್ಸ್ದು ಅಂಥೇಳಿ ಆಕಿಗೂ ಡ್ರೆಸ್ ತಗೋಕಂತ ಹೊಂಟೇವಿ. ಗಾಡಿ ಹಚ್ಬೇಕಂದ್ರೆ ಒಂದಿಟ್ಟು ಹಿಂಗೆ ಗಾಡಿ ಹೊಳ್ಳೋಂಗಿಲ್ಲ, ಹಿಂಗೆ ಹೊಳ್ಳೋಂಗಿಲ್ಲ, ಹಚ್ಚಕ್ಕಂತೂ ಜಾಗನೇ ಇಲ್ಲ. ಅದ್ರ ಸಂಬಂಧ ಹಿಂಗೇ ಸೀದಾ ಹೋದೆವು. ಅಲ್ಲಿ ಆಟೋ ಸ್ಟ್ಯಾಂಡ್ ಕಡೆಯಿಂದ ಹಿಂದಿನ ಸೈಡ್ ಶಾಸ್ತ್ರಿ ಮಾರ್ಕೆಟ್ ಹಿಂಗೆ ಹೋದ್ರೆ ಬರ್ತೈತಿ, ಹಿಂಗೆ ಸುತ್ತ ಹಾಕಿದ್ರೆ ಬರ್ತೈತಿ. ಅದಕ್ಕೆ ಹಿಂಗೆ ಆ ಕಡೆ ಸೈಡಿಂದ ಹೋಗಿ ಅಲ್ಲಿ ಮುಂದೆ ಗಾಡಿ ಹಚ್ಚಿದೇವಿ. ಈಗ ಒಳಗೆ ಬಂದೆ ನೋಡಿ ಶಾಸ್ತ್ರಿ ಮಾರ್ಕೆಟ್ ಒಳಗೆ. ಏನು ಸ್ಟೇಷ್ನರಿ ಅಂಗಡಿ ತುಂಬ್ಯಾವು, ಥರ ಬರೀ ಟ ಐಟಮ್ ಸಿಗ್ತಾವೆ, ಎಲ್ಲನೂ ಸಿಗ್ತಾವೆ. ಇಲ್ಲ ಅಂತ ಅನ್ನೋದಿಲ್ಲ, ಇದು ಸಿಗಂಗಿಲ್ಲ ಅನ್ನೋಂಗಿಲ್ಲ, ಎಲ್ಲನೂ ಸಿಗ್ತಾವೆ ಅಲ್ಲಿ. ಅಂಥಲ್ಲಿ ಈಗ ಮತ್ತು ಹೊಸ ಹೊಸವೂ ಆಗ್ಯಾವೆ. ಇದೇನು ಸ್ಟಾರ್ಟಿಂಗ್ ಇತ್ತಲ್ಲ ಜ್ಯುವೆಲ್ರಿದು, ಅದು ಸ್ಟೇಷ್ನರಿ ಅಂಗಡಿ ನಾನು ನೋಡಿದ್ದೇ ಇಲ್ಲ. ಎಷ್ಟು ಸಲ ತಿರುಗಾಡೀನಿ ಅಂತಂದ್ರೆ ಅದು ಈಗ ಹೊಸದಾಗಿದ್ದದು, ಈಗೀಗ ನಾವು ಬಿಟ್ಟಿದ್ದು ಅಷ್ಟೇ. ನೋಡಿರಿ, ಬಾಂಡೆ ಸಾಮಾನು ಇದೆ, ಮ್ಯಾಟ್, ಅವು ಸ್ಟ್ಯಾಂಡ್. ಈ ಕಡೆ ಗದ್ಲ ಅಂಗಡಿ ಅಂಥೇಳಿ ಅದು ಶು ಗುರುವಾರ ಬಂದದ. ಇದು ಇದೂ ಅಷ್ಟು ಗದ್ದಲ ಗದ್ದಲ ಅಂಗಡಿ ಮುಂದೆ ಇನ್ನೊಂದಾಗಿತ್ತು, ಅದು ಗುರುವಾರ ಬಂದಿತ್ತು. ಗದ್ದಲ ಅಂಗಡಿನೂ ಅಷ್ಟೇ ಕಮ್ಮಿ ಇತ್ತು. ಇದು ಅರ್ಬಿ ಅಂಗಡಿ ಲೈನ್. ಟಾಪ್ ಸಿಗ್ತಾವು, ಪ್ಯಾಂಟ್, ವೇಲ್, ಇಲ್ಲಿ ಏನರ ಬೇಕಂದ್ರೆ ಎಲ್ಲನೂ ಸಿಗ್ತಾವೆ. ಕಿಡ್ಸ್ದಾಗಲಿ, ದೊಡ್ಡವ್ರದ್ದಾಗಲಿ, ವುಮೆನ್ಸ್ದು ಎಲ್ಲ ಥರ ಸಿಗ್ತಾವೆ. ಇಲ್ಲಿ ನೋಡ್ರಿ, ಇಲ್ಲಿ ಟಾಪ್ಸ್, ಬ್ಯಾಗ್ಸ್ ನೋಡ್ರಿ, ಬ್ಯಾಗ್, ಇಲ್ಲಿ ಜ್ಯುವೆಲ್ರಿ, ಇಲ್ಲಿ ಬಳೆ ಅಂಗಡಿಗಳು. ಒಂದು ಸೈಡ್ ಪೂರ ಜ್ಯುವೆಲ್ರಿ, ಆ ಕಡೆ ಅವು ಸ್ಟೇಷ್ನರಿ, ಈ ಕಡೆ ಬಳೆ ಕಿವ್ಯಾನ, ಈ ಕಡೆ ಸೈಡ್ ಒಂದು ಸೈಡ್, ಆ ಕಡೆ ಅರ್ಬಿದು. ಪಟ್ ಗದ್ಲ ಅಂದ್ರೆ ಅಷ್ಟು ಗದ್ಲ, ಹೊಳ್ಳಾಡೋಂಗೆ ಇಲ್ಲ, ಹಂಗೆ ಅಷ್ಟು ಗದ್ಲದ. ಮತ್ತು ಗುರುವಾರ ಒಂದೊಂದು ಬಂದ್ ಅದಾವು ಅಂಗಡಿಗಳು ಅಂದ್ರೂ ಭೀ ಅಷ್ಟು ಗದ್ಲ. ಕೃತಿಗೆ ಅರ್ಬಿ ತೊಗೊಂಡೇವಿ. ಅರ್ಬಿ ತೊಗೊಂಡು ಮತ್ತು ಈ ಕಡೆ ಮುಂದೆ ಬಂದೇವಿ. ಏನು ಮುಂದೆ ಬಂದು ಮಿಲ್ಕಿಗೆ ರಿಬ್ಬನ್, ವೈಟ್ ಬಳೆ ಇವೆಲ್ಲ ಬೇಕಿತ್ತಲ್ಲ, ಅದು ಇಂಡಿಪೆಂಡೆನ್ಸ್ ಡೇ ಕಂಪಲ್ಸರಿ ಎಲ್ಲ ಇರ್ಬೇಕಂತೇಳಿ ಒಂದೊಂದು ಒ ಬಳೆ ಒಡೆದಿದ್ದು, ಹಾಗಾಗಿ ಆಕಿಗೂ ತೊಗೊಂಡೇವಿ. ಈ ಜ್ಯುವೆಲ್ರಿ ನೋಡ್ರಿ ಇಲ್ಲಿ, ಈ ಕಡೆ ಟಿಕ್ಳಿಗಳು ಎಲ್ಲನೂ ತೊಗೊಂಡು ಹೊರಗೆ ಹೋಗಬೇಕಂತೇಳಿ ಹೊಂಟ್ರೂ ನೋಡ್ರಿ ಆಟೋದ ಲೈನ್ಗಳು, ಗದ್ದಲ ಎಷ್ಟದ. ಗಾಡಿ ಹಚ್ಚಿ ಹೊಳ್ಸ್ಕೊಳಕ್ಕೆ ಸುದಕ್ಕೆ ಆಗಾಕತ್ತಿದ್ದಿಲ್ಲ ಹೊಟ್ಟೆ ಇದು ಮಾ ಮತ್ತು ಹೊರಗೆ ಬಂದೇವಿ. ನಾ ಬ್ಯಾಂಡ್, ಆಮೇಲೆ ಕ ಇದು ಬ್ಯಾಚ್ ಇವೆಲ್ಲ ತೊಗೊಳೋದಿತ್ತು, ಅದು ಹುಡ್ಕ್ಯಾಡ್ಕೊಂತ ಹೋದೇವಿ. ಇದು ಶಾಸ್ತ್ರಿ ಮಾರ್ಕೆಟ್, ಇದು ಮಾರ್ಕೆಟ್ ಇದು ನೋಡ್ರಿ. ಹಿಂದಿನ ಸೈಡಿಂದೆಲ್ಲ ಕಾಯಿಪಲ್ಲೆ, ಇಲ್ಲೆಲ್ಲ ಸಂತೆ ಸಿಗ್ತಾವೆ. ಇದು ಸಂತೆ ಲೈನ್ ಇದು ಪೂರ. ಇಲ್ಲಿ ತೊಗೊಳತ್ತೀರಿ ನೋಡ್ರಿ, ಬ್ಯಾಂಡ್ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಹಿಂಗೆ ತೊಗೊಂಡಂಗೆ ಅದಾವು. ಬ್ಯಾಚ್ ಇವೆಲ್ಲ ತೊಗೊಂಡೀವಿ. ನನ್ಗೆ ಬ್ಯಾಂಡ್ ಅದು ನೋಡಿದ್ರೆ ಒಂಥರ ಯಾಕೋ ತಿನ್ನೋ ಇದು ಅನ್ನಿಸ್ಲ, ಕ್ವಾಲಿಟಿ ಅಷ್ಟು ಸರಿಗೆ ಅನ್ನಿಸ್ಲಿಲ್ಲ. ಆಮೇಲೆ ಬೇರೆ ಕಡೆ ತೊಗೊಂಡೇವಿ. ತೊಗೊಂಡು ಹೊಂಟೆ ನೋಡ್ರಿ. ಇದು ರಾಮ ಮಂದಿರ್ ರೋಡ್. ಗದ್ಲ ನೋಡ್ರಿ ಅಲ್ಲಿ ಹೆಂಗದ ಅಂಥೇಳಿ. ಹಬ್ಬದ ಟೈಮಿಗೆ ಏನು ಎಷ್ಟು ಗದ್ದಲ ಇರ್ತದಲ್ಲ. ಆಮೇಲೆ ಡ್ರೆಸ್ಸಿನ ಅಂಗಡಿಗಳು ಇವೆಲ್ಲ ನೋಡಿದ್ರೆ ಏನು ಡ್ರೆಸ್ ತಗೊಳ್ಳೋ ಏನು ಬಿಡ್ಲ, ಎಷ್ಟು ಚಂದ ಚಂದ ಡ್ರೆಸ್. ಅಮ್ಮಗೂ ನೋಡಿದ್ದೆ, ಅಯ್ಯೋ ಅವ್ರನ್ನ ಬ್ಯಾಡ ಅಂತಂದಳು, ಪ್ರದೀಪ್ ಬ್ಯಾಡ ಅಂತಂದ. ರಾಮ ಮಂದಿರ ಗುಡಿ ನೋಡ್ರಿ ಅದು, ಶನಿದೇವ್ರ ಗುಡಿ, ರಾಮ ಮಂದಿರ ಗುಡಿ.
ಇವೆಲ್ಲ ಮುಂದೆ ಹಾಗೆ ನಮ್ಮ ಮನೆಗೆ ಬಂದ್ಮೇಲೆ ವೈನಿಯವ್ರು ರೆಡಿ ಮಾಡಿದ್ರು ಅರ್ಧ, ಇನ್ನೂ ಮಾಡ್ತಾರೆ ಮುಂಜಾನೆ.
ಇದು ನೋಡ್ರಿ.
ಈಗ ಈಗ ಸ್ವಲ್ಪ ಮಾಡ್ತಾರೆ, ಮುಂಜಾನೆ ಲಕ್ಷ್ಮೀ ಕುಣ್ಸೋದು ಅದು ಮಾಡ್ತಾರೆ. ಈಗಿಷ್ಟು ಸದ್ಯಕ್ಕೆ ರೆಡಿ ಮಾಡಿ ಹಂಗೆ ಅಡುಗೆ ಮಾಡ್ಕೊಳಕತ್ತಾರ. ಟೇಬಲ್ ಮೇಲೆ ಸೀರೆ ಇಟ್ಟರೆ ಇದು ಸೀರೆ ಉಡಿಸ್ತಾರೆ. ಆಮೇಲೆ ಹಿಂದೆ ಬ್ಯಾಕ್ಗ್ರೌಂಡ್ ಪರದೆ ಹಾಕ್ಯಾರ. ಇದನ್ನು ಮುಂದೆ ಹಾಗೆ ಸ ತೋರಿಸ್ಬೇಕಂತ ಇತ್ತು, ಅದು ನೈಟ್ ಆಯಿತು, ಅವರು ಅಷ್ಟೇ ಮಾಡಿದರು. ಯಾಕಂದ್ರೆ ಬೆಳಗ್ಗೆ ತನಕ ಲಕ್ಷ್ಮಿ ಕಾಯಿಸ್ಬಾರ್ದು ಅಂಥೇಳಿ ಲಕ್ಷ್ಮಿ ಪೂರಾ ಡೆಕೋರೇಟ್ ಮಾಡಲ್ಲ, ಹೀಗೆ ಬೆಳಗ್ಗೆನೇ ಮಾಡಬೇಕದು. ಅದು ಅವರು ಮನ್ಯಾಗೆ ರೆಡಿ ಮಾಡ್ಯಾರ, ಕೈಯ ಕಾಲ ಲಕ್ಷ್ಮೀದು ಅದೆಲ್ಲ ಮನ್ಯಾಗೆ ರೆಡಿ ಮಾಡ್ಯಾರ. ತೋರಿಸ್ತೀನಿ ನೋಡ್ರಿ ಅವು. ಇದು ಕೈಯ, ಇದು ಕಾಲ, ಅವೆಲ್ಲ ರೆಡಿ ಮಾಡಿಟ್ಟಾರ, ಮನ್ಯಾಗೆ ರೆಡಿ ಮಾಡಿದ್ದು. ಹಳ್ಳಿ ಹಾಕಿ ಅವು ಅರ್ಬಿ ತಂದು ಮನ್ಯಾಗೆ ರೆಡಿ ಮಾಡಿದ್ದು. ಆಮೇಲೆ ಇವೆಲ್ಲ ನೆಕ್ಲೆಸ್ ಅದೆಲ್ಲ ಅದ್ರ ಸಂಬಂಧ ಅಂತೇಳಿ ಲಕ್ಷ್ಮೀ ಸಂಬಂಧ ಅಂತೇಳಿ ಇಟ್ಟಾರ. ವರ್ಷ ಮಾಡ್ತಾರಲ್ಲ ಅದ್ರ ಸಂಬಂಧ ಅಂತ ಇಟ್ಟಾರ. ಇವೆಲ್ಲ ರೆಡಿ ಮಾಡೋದು ಇನ್ನೂ ಮಾಡಬೇಕು. ಮಾಡಿದ್ಮೇಲೆ ಮತ್ತೆ ಪೂರ ತೋರಿಸ್ತೀನಂತ ಬರ್ರಿ.
ಮಾಡೋ ಟೈಮಿಗೆ ಲಕ್ಷ್ಮೀದೆಲ್ಲ ತೋರಿಸ್ತೀನಿ ನಾ. ಈಗ ಏನೇನು ತಂದ್ರಿ ಸಂತಿ ಎಲ್ಲ ಲಕ್ಷ್ಮೀ ಪೂಜೆದು ಸಂತಿ ತಂದಾರ. ಹ್ಯಾಂಗಿತ್ತು ಬಜಾರ?
ಬಜಾರ್ ಭಾಳ ಗರ್ದಿ ಇತ್ತು, ಭಾಳ ತುಟ್ಟಿ, ಏನ್ ಕೇಳಬಾರ್ದು ಹಂಗ ರೇಟ್ ಹಚ್ಚಾರ ಹೂವಿಂದ. ನೂರು ರೂಪಾಯಿ ನೂರು ರೂಪಾಯಿ ದಂಡಿ ಹಾರ ಸೇರಿ ನೂರು ರೂಪಾಯಿ, ಹೂವು ಐವತ್ತು ರೂಪಾಯಿ ಪಾವು ಕಿಲೋ.
ಹ್ಞೂ ಹ್ಞೂ
ಭಾಳ ತುಟ್ಟಿ ಕೊಡಾತಾರ ಎಲ್ಲ. ಹಣ್ಣು ಹಂಪಲ ನೂರು ರೂಪಾಯಿ.
ಹ್ಞೂ ಈ ಹಬ್ಬ ನಾಳೆ ಹಬ್ಬ ಎಲ್ಲರೂ ಇದು ಮಾಡ್ತಾರೆ ಜೋರ.
ಗದ್ದಲ ಭಾಳ ಇತ್ತು, ರೇಟ್ ಭಾಳ ಹಚ್ಚಾರ ಎಲ್ಲದಕ್ಕೂ.
ಗದ್ಲ ಹ್ಞೂ ಗದ್ಲ ರೇಟ್ನು ಭಾಳ ಇರ್ತದೆ. ನಾಳೆ ಇಂಡಿಪೆಂಡೆನ್ಸ್ ಡೇ ಅಲ್ಲ, ಅದ್ರ ಸಂಬಂಧ ಗದ್ಲ ಎಲ್ಲ.
ಅದು ಗದ್ದಲ.
ಜೆಂಡಾ ಸಮ ಸಾಮಾನು ತಗೋದು, ಆಮೇಲೆ ಡ್ಯಾನ್ಸ್ ಅದ ಅಂತೇಳಿ ಡ್ರೆಸ್ ತೊಗೊಳಕ
ಅಂಗಡಿ ಕಾಯಿ ಅಲ್ಲೇ ಹೊರಗೆ ಕುಂಡಿ ಮ್ಯಾಗ
ಇಟ್ಟೆಲ್ಲ ಇತ್ತು.
ಕಲರ್ ಕಲರ್ ಟೋಪಿ, ಕೇಸರಿ ಬಿಳಿ ಹಸಿರು
ನಾವು ಹೋದಾಗ ಡ್ರೆಸ್ ತೊಗೊಳಕದು ಬಂದಿದ್ರು. ನಾಳೆ ಡ್ಯಾನ್ಸ್ ಅದ ಅಂತೇಳಿ ವೈಟ್ ಟಾಪ್ ಗ್ರೀನ್ ಪ್ಯಾಂಟ್ ನಾ ಏನೇ ತೊಗೊಂಡು ಹಾಗೆ ಬ್ಯಾರೆ ಬೇರೆ ಸಾಲಿದ್ದು ಅವೆಲ್ಲ ತೊಗೊಳಕ್ಕೆ ಬಂದಿದ್ರು. ಹೊರಗೆ ಹ್ಯಾಂಗೆ ಹಚ್ಚಿದ್ರಲ್ಲ ಅವು ಬಳಿ ಜೆಂಡಾ ಬ್ಯಾಂಡ್ ಅವು ಬ್ಯಾಚ್.
ಎಲ್ಲ ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು.
ಹ್ಞೂ ಅಮ್ಮ ಒಂದು ತೊಗೋಬೇಕಿತ್ತು, ಹಾಂ ತೊಗೊಳಿಲ್ಲ. ಮುಕ್ಕೊಳತ್ ನೋಡಿ ಎಷ್ಟೊತ್ತನ ಆಯ್ತು ಅದ್ದಾಳ ಮಕ್ಕೋ ಮಕ್ಕೋ ಅಂತ ಹೇಳಿ. ಈಗ ಯಾಕೆ ನಿದ್ದೆ ಬರತ್ತ? ಹಾಂ ಅಟ್ಟು ಕಾರ್ಶ ಮೊಕ್ಕೋತ ಮೊಕ್ಕೋತ ಅಂದ್ರೆ ಬರೀ ಕಕ್ಕೊಳ್ಳೋದು ಇದೇ ಮಾಡ್ಯಾಳ ನೋಡಕ್ಕೆ. ನೋಡ್ರಿ ಇನ್ನು ಇಷ್ಟು ಈಗ ಅರ್ಧನೂ ಅರ್ಧನೂ ಅಲ್ಲಿದ್ದು ಹಿಂಗೆ ರೆಡಿ ಮಾಡ್ಯಾರ ಇಟ್ಟು. ಇದು ಲಕ್ಷ್ಮಿ ಅದಕ್ಕಿನ್ನ ರೆಡಿ ಎಷ್ಟು ಪೂರ ಕುಂದ್ರಿಸಿ ಯಾಕೆ ರೆಡಿ ಮಾಡಿಲ್ಲ ಅಂತಂದ್ರೆ ಮುಂಜಾನೆ ಮಾಡ್ಬೇಕಂತೇಳಿ ಈಗ ಸಂಜೆಗೆ ಈಗ ರಾತ್ರಿ ಮಾಡಬಾರ್ದಂತದು. ಈಗ ಮಾಡಿಟ್ರೆ ಲಕ್ಷ್ಮಿಗೆ ಕಾಯಿಸ್ದಂಗೆ ಆಗ್ತದಂತ, ಅದಕ್ಕೆ ಎಲ್ಲ ಮುಂಜಾನೆನೇ ರೆಡಿ ಮಾಡಿ ಈಗ ಇಷ್ಟು ಇದಾಗೈತಲ್ಲ. ಈಗ ಬರೀ ಸ್ಟೇಜ್ ಮೇಲೆ ಬರೀ ಎಲ್ಲ ಡೆಕೋರೇಟ್ ಸಾಮಾನು ಇಡುವು, ಲಕ್ಷ್ಮಿ ಕುಂಡ್ಸೋದು ಒಂದು ನಿಶಿಕ್ನ್ಯಾಗ ಅವ್ರು ನಾಲ್ಕಕ್ಕೆ ಎದ್ದು ಮಾಡ್ತಾರೆ. ಇದಿಟ್ಟು ಮಾಳ ಅದು ಹಾಕಿದ್ದು.
ಎಲ್ಲರೂ ಈಗ ಮಕ್ಕೊಂದಾರ, ನಾವು ಮಕ್ಕಳು ಮತ್ತು. Good night, good morning guys. ಈಗ ನೋಡೆಲ್ಲ ಜಳಕ ಪೂಜೆ ರೆಡಿ ಮಾಡ್ಯಾರ, ತೋರಿಸ್ತೀನಿ ಬರ್ರಿ. ಈಗ ಪೂಜೆ ಪೂಜೆ ಮಾಡತ್ತಾರೆ ನೋಡ್ರಿ. ಲಕ್ಷ್ಮಿ ರೆಡಿ ಆದ್ಲು, ಪೂಜೆ ಮಾಡತ್ತಾರ. ಇವರು ಸಾಲಿಲೆ ಬಂದಾರ, ತಿನ್ಕೋ ಕೂತಾಳಕ್ಕಿ ಬಂದ ಸಾಲಿಲೆ. ಹಂಗ ಡಾನ್ಸ ಏನು ಅಮ್ಮೋ.
ಬಾರೆ ಕುಂಕುಮಾಂಕಿತ ಪಂಕಜ ಲೋಚನೆ ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆ ವೇಳೆಗೆ ಅಕ್ಕರೆಯೊಳ್ಳಾಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನೋಡ್ರಿ ಪೂಜೆ ಆಯಿತು. ಈಗ ಉಡಿ ತುಂಬೋದು ಇದು ಮಾಡ್ತಾರೆ. ಅಮ್ಮನೂ ನನ್ನ ನಮಗೆ ಏನು ಮಾಡ್ತದಲ್ಲ ಅದು ಮಾಡತ್ಹೇಳಿ ಬಾಜು ಕೂತು ಒಟ್ಟು ದಾಂಧಲೆ ಮಾಡಕತ್ತಾಳ. ಹೂವು ಕೊಟ್ರೆ ಹಾಂ ಹಾಕು ಅಮ್ಮ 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 ಅಂಥೇಳಿ ಒಟ್ಟು ನಮಗೇನು ಮಾಡ್ತಾರೆ ಅದು ಮಾಡಬೇಕು. ಹೂವು ಕೊಟ್ಟರು, ಕುಂಕುಮ ಹಚ್ಚಿದ್ರು, ಒಟ್ಟು ಧಾ ಕಾಡ್ಸಾಕತ್ತಾಳ. ಒಟ್ಟು ಸುಮ್ಮ ಕುಂದ್ರಾಕ ರೆಡಿ ಇಲ್ಲ. ಕಂಕಣ ಕಟ್ಟೋದು, ಉಡಿ ತುಂಬ್ತಾರೆ, ಆರತಿ ಮಾಡ್ತಾರೆ, ಏನೇನು ಮಾಡ್ತಾರೆ ತೋರಿಸ್ತೀನಿ ಬರ್ರಿ.
ನನಗೆ ಎಷ್ಟು ಆಗ್ತದೆ ಅಟ್ರ ಇನ್ನೂ ಜಾಸ್ತಿ ತೋರ್ಸಕ್ಕೆ ನೋಡ ಟ್ರೈ ಮಾಡತ್ತೀನಿ ವಿಡಿಯೋಸ್. ನಮ್ಮ ಬಿಜಾಪುರದ್ದು ಈಗ ನೋಡಿದ್ರಿ, ಅದು ಎಷ್ಟರ ಮಟ್ಟಕ್ಕೆ ತೋರ್ಸೀನಿ ಅದನ್ನು ನೀವೇ ಕಮೆಂಟ್ ಮಾಡಬೇಕು. ಇದೆಲ್ಲ ಆರತಿದು, ಇದೆಲ್ಲ ಲಕ್ಷ್ಮೀ ಪೂಜೆ, ಇದೆಲ್ಲ ಹೆಂಗೆ ಅನ್ನಿಸ್ತು ಹೆಂಗಿಲ್ಲ ಅಂತ ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿರಿ. Thank you for watching. Bye and happy Independence Day to all.
ಏನ್ ನಡೀತಿದೆಯೋ ನನಗೆ ಅರ್ಥ ಆಗ್ತಿಲ್ಲ ಗುರು. ನಿನ್ನ ಅಮ್ಮನ ಆಸೆ ನೆರವೇರ್ಸಕ್ಕೆ.